ಗಲಾಟೆ ಮಾಡಬಾರ್ದು ಯಾರು ಸರ್? ಶಾಂತಿಯುತ ಹೋರಾಟ ನಮ್ದು. ಏನು ಹೋರಾಟ ಮಾಡಿದ್ರೆ ಆ ಸುವರ್ಣ ಟಿವಿ ಅವ ಇಲ್ಲಿಂದ ಲೈವ್ ಬಿಟ್ಟಿದ್ದನ್ನು ಹೊಡೆದಿದ್ದಾರೆ. ಅವಂದು ಫಿಸಿಕಲ್ ಟೆಸ್ಟ್ ಮಾಡಬೇಕು, ಪಾಪಿದ್ದು ಟೆಸ್ಟ್ ಮಾಡಬೇಕಿತ್ತು. ಆ ಬೇವರ್ಸಿಗಳು ಸುವರ್ಣ ನ್ಯೂಸ್ ಮಾಡುವುದೇ ಬೇವರ್ಸಿ ಕೆಲಸ.
ಅವರು ಹೊರಗೆ ಬಿಡಿ ಅವರನ್ನು.
ಸುವರ್ಣ ಟಿವಿ ಅವರು ಮಾಡುವಂತ ಬೇವರ್ಸಿ ಕೆಲಸ ಅವರು ಇಲ್ಲಿ ತಲೆ ಇಡಿಸ್ಲಿಕ್ಕೆ ಬಂದದ್ದು ಬೇಕಬೇಕಂತ. ಅಲ್ಲಿ ನಮ್ಮವರಿಗೆ ಹೊಡೆದಿದ್ದಾರೆ, ನಮ್ಮವರಿಗೆ ಹೊಡೆದಿದ್ದಾರೆ. ಅದನ್ನು ತ- ಇದು ಮಾಡ್ಲಿಕ್ಕೋಸ್ಕರ ಇಲ್ಲಿ ಬಂದು ಅವ್ನು ನಾಟಕ ಮಾಡ್ತಾ ಇದ್ದಾರೆ.
ಇಲ್ಲಿ ಇಲ್ಲೇನು ಬೇಡ, ಅಲ್ಲಿ ಬಂದು ನೀವು ಮಾತಾಡಿ, ಎಲ್ಲರೂ ಹೋಗ್ಲಿ.
ಗಲಾಟೆ ಮಾಡಬಾರ್ದು ಯಾರು ಸರ್? ಶಾಂತಿಯುತ ಹೋರಾಟ ನಮ್ದು. ಏನು ಹೋರಾಟ ಮಾಡಿದ್ರೆ ಆ ಸುವರ್ಣ ಟಿವಿ ಅವ ಇಲ್ಲಿಂದ ಲೈವ್ ಬಿಟ್ಟಿದ್ದನ್ನು ಹೊಡೆದಿದ್ದಾರೆ. ಅವಂದು ಫಿಸಿಕಲ್ ಟೆಸ್ಟ್ ಮಾಡಬೇಕು, ಪಾಪಿದ್ದು ಟೆಸ್ಟ್ ಮಾಡಬೇಕಿತ್ತು. ಆ ಬೇವರ್ಸಿಗಳು ಸುವರ್ಣ ನ್ಯೂಸ್ ಮಾಡುವುದೇ ಬೇವರ್ಸಿ ಕೆಲಸ.
ಅವರು ಹೊರಗೆ ಬಿಡಿ ಅವರನ್ನು.
ಸುವರ್ಣ ಟಿವಿ ಅವರು ಮಾಡುವಂತ ಬೇವರ್ಸಿ ಕೆಲಸ ಅವರು ಇಲ್ಲಿ ತಲೆ ಇಡಿಸ್ಲಿಕ್ಕೆ ಬಂದದ್ದು ಬೇಕಬೇಕಂತ. ಅಲ್ಲಿ ನಮ್ಮವರಿಗೆ ಹೊಡೆದಿದ್ದಾರೆ, ನಮ್ಮವರಿಗೆ ಹೊಡೆದಿದ್ದಾರೆ. ಅದನ್ನು ತ- ಇದು ಮಾಡ್ಲಿಕ್ಕೋಸ್ಕರ ಇಲ್ಲಿ ಬಂದು ಅವ್ನು ನಾಟಕ ಮಾಡ್ತಾ ಇದ್ದಾರೆ.
ಇಲ್ಲಿ ಇಲ್ಲೇನು ಬೇಡ, ಅಲ್ಲಿ ಬಂದು ನೀವು ಮಾತಾಡಿ, ಎಲ್ಲರೂ ಹೋಗ್ಲಿ.
ಗಲಾಟೆ ಮಾಡಬಾರ್ದು ಯಾರು ಸರ್? ಶಾಂತಿಯುತ ಹೋರಾಟ ನಮ್ದು. ಏನು ಹೋರಾಟ ಮಾಡಿದ್ರೆ ಆ ಸುವರ್ಣ ಟಿವಿ ಅವ ಇಲ್ಲಿಂದ ಲೈವ್ ಬಿಟ್ಟಿದ್ದನ್ನು ಹೊಡೆದಿದ್ದಾರೆ. ಅವಂದು ಫಿಸಿಕಲ್ ಟೆಸ್ಟ್ ಮಾಡಬೇಕು, ಪಾಪಿದ್ದು ಟೆಸ್ಟ್ ಮಾಡಬೇಕಿತ್ತು. ಆ ಬೇವರ್ಸಿಗಳು ಸುವರ್ಣ ನ್ಯೂಸ್ ಮಾಡುವುದೇ ಬೇವರ್ಸಿ ಕೆಲಸ.
ಅವರು ಹೊರಗೆ ಬಿಡಿ ಅವರನ್ನು.
ಸುವರ್ಣ ಟಿವಿ ಅವರು ಮಾಡುವಂತ ಬೇವರ್ಸಿ ಕೆಲಸ ಅವರು ಇಲ್ಲಿ ತಲೆ ಇಡಿಸ್ಲಿಕ್ಕೆ ಬಂದದ್ದು ಬೇಕಬೇಕಂತ. ಅಲ್ಲಿ ನಮ್ಮವರಿಗೆ ಹೊಡೆದಿದ್ದಾರೆ, ನಮ್ಮವರಿಗೆ ಹೊಡೆದಿದ್ದಾರೆ. ಅದನ್ನು ತ- ಇದು ಮಾಡ್ಲಿಕ್ಕೋಸ್ಕರ ಇಲ್ಲಿ ಬಂದು ಅವ್ನು ನಾಟಕ ಮಾಡ್ತಾ ಇದ್ದಾರೆ.
ಇಲ್ಲಿ ಇಲ್ಲೇನು ಬೇಡ, ಅಲ್ಲಿ ಬಂದು ನೀವು ಮಾತಾಡಿ, ಎಲ್ಲರೂ ಹೋಗ್ಲಿ.